ಹಾಯ್, ಹಲೋ, ನಮಸ್ಕಾರ. ನಾನು ಚೆನ್ನಾಗಿದ್ದೇನೆ, ನೀವು ಎಲ್ಲರೂ ಚೆನ್ನಾಗಿದ್ದೀರಿ ಫ್ರೆಂಡ್ಸ್ ಅಂದ್ಕೊಳ್ತಾ ಇದ್ದೇನೆ. ನಾನು ಇದರ ಹಿಂದಿನ ವಿಡಿಯೋಗಳು ಹಾಕಬೇಕಾದ್ರೆ ನಾನು ಒಂದೊಂದೇ ಲೈನನ್ನು ನಾನು ಬರೆದು ಹಾಕಿದ್ದೇನೆ. ಭಾಳಷ್ಟು ಲೈನು ನನಗೇನು ಬರೀಲಿಕ್ಕೆ ಬರೋದಿಲ್ಲ. ಜಸ್ಟ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೇನೆ ಅಷ್ಟೇ. ಯಾಕಂತೇಳಿದರೆ ಈ ಒಂದು ಯೂಟ್ಯೂಬ್ ನಾನು ಯಾಕೆ ಮಾಡಬೇಕು ಅನ್ನಿಸ್ತು ಅಂತ ಹೇಳಿದರೆ, ಏನೋ ನಾವು ಎಷ್ಟೋ ಕೆಲಸಗಳನ್ನು ಮಾಡಿರ್ತೇವೆ, ಆದರೆ ಆ ಒಂದು ಕೆಲಸಗಳನ್ನು ಮಾಡಿದ್ದು ಕೆಲವಷ್ಟು ದಿನ ಆದಮೇಲೆ ಆ ಒಂದು ಫೋಟೋ, ವಿಡಿಯೋ ಆಗಿರ್ಬೋದು, ಯಾವುದೇ ನಮ್ಮ ಕೈಯಲ್ಲಿ ಇರದಿದ್ದವಾಗ ನಾವು ಮಾಡಿದ ಕೆಲಸಗಳು ನೆನಪು ಬರ್ತಾ ಇರ್ತವೆ. ಅಯ್ಯೋ ದೇವರೇ, ನಾವು ಅದು ಮಾಡಿದ್ರಲ್ಲ, ಇದು ಮಾಡಿದ್ರಲ್ಲ, ಇವತ್ತು ಆ ಫೋಟೋ ಇದ್ದರೆ ನಾವು ನೋಡ್ಲಿಕ್ಕೆ ಆಗ್ತಿತ್ತಲ್ಲ ಅನ್ನೋ ಒಂದು ಉದ್ದೇಶದಿಂದ ನಾನು ಈ ಒಂದು ಯೂಟ್ಯೂಬ್ ಚಾನಲ್ ಮಾಡಬೇಕು. ಮತ್ತೇನೆಂದರೆ ನಮ್ಮ ಒಂದು ಕಹಿ ನೆನಪುಗಳನ್ನು ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರನೇ ಹೊರಗಡೆ ಹೋಗ್ತದೇನೋ ಅಂದ್ಕೊಳ್ತೇನೆ. ಯಾಕಂದರೆ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಇರುವಂತಹವರು ಎಲ್ಲರೂ ನನ್ನ ಕುಟುಂಬದವರಾದ ಹಾಗೆ ಇದ್ದಾರೆ. ಯಾಕಂದರೆ ಒಂದು ಕುಟುಂಬ ಹೇಗೆ ಮನೆಯಲ್ಲಿ ಇರ್ತದೆಯೋ ಅದೇ ಥರ ಈ ಒಂದು ಕುಟುಂಬ ಇದ್ದ ಹಾಗೆ ಯೂಟ್ಯೂಬಲ್ಲಿ ಚಾನಲಲ್ಲಿ ಎಲ್ಲರೂ ಇದ್ದಾರೆ. ನಾ ಇದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ನಾ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನಿಜವಾಗಲೂ ನನಗೆಲ್ಲ 1,000 ಜನರದು ಪರಿಚಯ ಇರ್ಬೋದು, ಆದರೆ ನಾನಿನ್ನೂ ಒಂದು ತಿಂಗಳು ಆಗಲಿಲ್ಲ. ತಿಂಗಳದ ಮೊದಲೇ ನನಗೆ ಈಗ 8ರಿಂದ 9 ಸಾವಿರ ಜನಸಂಖ್ಯೆಯಲ್ಲಿ ನನ್ನ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರಂದರೆ ಅದು ನನ್ನ ಕುಟುಂಬ, ಮತ್ತು ಅದು ನನ್ನ ಒಂದು ಪ್ರೀತಿ, ವಿಶ್ವಾಸ ಜನರಲ್ಲಿ ನಾನು ಗಳಿಸಿದ್ದೇನೇನೋ ಅನಿಸ್ತಾ ಇದೆ. ನಾನು ಗಳಿಸದೇ ಇದ್ದರೂ ಜನ ಗಳಿಸಿದ್ದಾರೆ ಅಂದ್ಕೊಳ್ತಾ ಇದ್ದೇನೆ. ಹಾಗಾಗಿ ನಾವು ಬರೀ ಒಂದೇ ಥರದ ಪರಿಸರ ಗೀತೆ ಅಂದರೆ ಪರಿಸರ ಗೀತೆ ಒಂದೇ ಹಾಡಬೇಕಂತೇನಿಲ್ಲ. ಅಂದರೆ ನಾನು ಏನಾದರೂ ಒಂದು ಟ್ರೈನಿಂಗಿಗೆ ಹೋದರೆ ಅಲ್ಲಿ ಆ ಹಾಡನ್ನು ನಾನು ಕಂಪ್ಲೀಟ್ ಬರಿತೇನೆ. ಒಂದು ವಾರದ ಟ್ರೈನಿಂಗ್ ನನಗೆ ಸಿಕ್ತು ಅಥವಾ 4 ದಿನದ ಟ್ರೈನಿಂಗ್ ನನಗೆ ಸಿಕ್ತು ಅಂತ ಹೇಳಾದರೆ ಆ ಒಂದು ಟ್ರೈನಿಂಗ್ ಅರ್ಥಪೂರ್ಣವಾಗುವಂಥ ಒಂದು ಹಾಡನ್ನು ನಾನು ಬರಿತೇನೆ. ಯಾವುದೇ ಹಾಡಾಗಿರ್ಬೋದು, ಪರಿಸರ ಗೀತೆ ಆಗಿರ್ಬೋದು, ಅಥವಾ ರೈತರ ಬಗ್ಗೆ ಆಗಿರ್ಬೋದು, ಅಥವಾ ಸ್ವಸಹಾಯ ಸಂಘಗಳ ಬಗ್ಗೆ ಆಗಿರ್ಬೋದು, ಅಥವಾ ಮಕ್ಕಳ ಬಗ್ಗೆ ಆಗಿರ್ಬೋದು, ಈ ಥರ ಹಾಡುಗಳನ್ನು ನಾನು ಸಾಮಾನ್ಯವಾಗಿ ಬರಿತೇನೆ. ಆ ಒಂದು ಹಾಡು ಬರೆಯೋ ಸಮಯದಲ್ಲಿ ನಾನೊಂದು ಸ್ಕೆಚ್ ಹಾಕ್ಕೊಳ್ತೇನೆ, ಈ ಹಾಡನ್ನು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅನ್ನೋದು. ಹಾಗಾಗಿ ಆ ಥರನ ಹಾಡುಗಳನ್ನು ನಾನು ಸಾಮಾನ್ಯವಾಗಿ ಬರೀತೇನೆ, ಬರೆದಿದ್ದೇನೆ. ಅದನ್ನೇ ಒಂದೊಂದೇ ಆಗಿ ನಾನು ಈ ಒಂದು ಯೂಟ್ಯೂಬ್ ಮೂಲಕ ಆದರೂ ನಾನು ಅದನ್ನು ಹಾಡಬೇಕು ಅನ್ನೋದೇ ನನ್ನೊಂದು ಆಸೆ. ನಾನು ಸ್ಕೂಲ್ಗಳಲ್ಲಾಗಿರ್ಬೋದು ಅಥವಾ ಪ್ರೋಗ್ರಾಮ್ಗಳಲ್ಲಾಗಿರ್ಬೋದು ಈ ಥರ ಹಾಡುಗಳನ್ನು ನಾನು ಹಾಡ್ತೇನೆ. ಮತ್ತು ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ, ಇವರೇನೋ ಯೂಟ್ಯೂಬಲ್ಲಿ ಬೇರೆ ಬೇರೆ ಥರ ಬರ್ತಾ ಇದೆ, ಮತ್ತೇನೋ ಹಣ ಮಾಡ್ಲಿಕ್ಕೆ ಅಂತೇಳಿ ಮಾಡ್ತಾ ಇದ್ದಾರೇನೋ ಅಂತ ಹೇಳಿ ಯಾವತ್ತೂ ಅಂದ್ಕೋಬೇಡಿ. ನಂದು ನಿಜವಾದ ಜೀವನ ಚರಿತ್ರೆ ಅದು ಯಾರಿಗೂ ಗೊತ್ತಿಲ್ಲ. ನಾನು ಹುಟ್ಟಿದಾಗಿಂದ ಶ್ರೀಮಂತರ ಜೀವನದಲ್ಲಿ ಬಂದರೆ ನಾನು ಕೊಟ್ಟಿರುವ ಕುಟುಂಬ ನನಗೆ ಚಿಕ್ಕ ಕುಟುಂಬ ಆದರೂ ನಮ್ಮ ಮನೆ ಜಾಯಿಂಟ್ ಫ್ಯಾಮಿಲಿ ಕುಟುಂಬ ಆಗಿರೋದ್ರಿಂದ ಒಂದು 30 ಜನ ಇರುವಂಥ ಒಂದು ಕುಟುಂಬದಲ್ಲಿ ನನಗೆ ಮದುವೆ ಮಾಡಿಕೊಟ್ಟಿದ್ರು. ನಮ್ಮ ಮನೆಯವರಿಗೆ 6 ಜನ ಇದ್ದಾರೆ ಅವರು ಅಣ್ಣ ತಮ್ಮಂದಿರು, 3 ಜನ ಅಕ್ಕ ತಂಗಿದಿರಿದ್ದಾರೆ, ಒಟ್ಟು 9 ಜನ ಅವರು ಒಂದು ಫ್ಯಾಮಿಲಿಯಲ್ಲಿ ಫಸ್ಟ್ ಇದ್ದಿದ್ದು. ಅದರ ನಂತರ ನಾವೆಲ್ಲ ಮದುವೆಯಾಗಿ ಬಂದು 6ರಿಗೆ 12 ಆಯಿತು. ಈ ಥರ ಮಕ್ಕಳಾದರು ಅನ್ನೋರಿಗೆ ಒಂದು 30ರಿಂದ 35 ಕುಟುಂಬದ ಒಂದು ಜಾಯಿಂಟ್ ಫ್ಯಾಮಿಲಿಯಲ್ಲಿ ನಾನು ಇದ್ದವಳಾಗಿದ್ದೆ. ಇವಾಗ ನಮ್ಮ ಕುಟುಂಬಗಳು ಅಲ್ಲಿ ಅಲ್ಲಿ ಅಲ್ಲೇ ಡಿವೈಡ್ ಮಾಡಿಕೊಂಡು ಇದ್ದೇವೆ ನಾವು. ಆದರೆ ಆವಾಗಲಿಂದನೂ ನಾನು ಬರುವಾಗಲಿಂದನೂ ನಾವೊಂದು ರೈತರ ಮಗಳಾಗಿ ಇದ್ದಿದ್ದೆ. ನಮ್ಮ ತಂದೆಯವರು ಕೃಷಿಕರಾಗಿದ್ದರು. ಹಾಗಾಗಿ ನನಗೆ ಕೃಷಿ ಬಗ್ಗೆ ಆಗಿರ್ಬೋದು, ಪರಿಸರ ಬಗ್ಗೆ ಆಗಿರ್ಬೋದು ತುಂಬ ಒಂಥರ ಕಾಳಜಿ. ಆ ಒಂದು ಉದ್ದೇಶಕ್ಕಾಗಿ ನಾ ಈ ಥರ ಒಂದು ವಿಡಿಯೋಗಳನ್ನು ಮಾಡಿ ನಾವು ಮುಂದಿನ ಪೀಳಿಗೆಗೆ ಇದನ್ನು ಉಳಿಸಬೇಕು ಅಂತ ಹೇಳೋ ಒಂದು ನನ್ನ ಉದ್ದೇಶ. ನಾನು ಮತ್ತು ಯಾವ ತಪ್ಪು ಮಾಹಿತಿಯನ್ನು ತಿಳ್ಕೊಂಡು ನೀವು ಯಾವುದೇ ಒಂದು ಕಮೆಂಟಲ್ಲಾದರೂ ಸಮೇತ ನೀವು ಏನೋ ಒಂದು ತಪ್ಪು ಇವಳು ಹಾಕ್ತಾ ಇದ್ದಾಳೆ ಅಂತ ಹೇಳಿ ಅಂದ್ಕೋಬೇಡಿ. ಏನಾದರೂ ನಾನು ತಪ್ಪಿದ್ದಿದ್ದರೆ, ನಾನು ಮಾತಾಡಿದ್ದಲ್ಲಿ ತಪ್ಪಿದ್ದಿದ್ದರೆ ಕ್ಷಮೆ ಇರಲಿ. ಹಾಗಾಗಿ ಇವತ್ತು ನಾನು ಯಾವುದ್ರ ಬಗ್ಗೆ ನಿಮ್ಮ ಮುಂದೆ ಅಂದ್ಕೊಳ್ಬೇಕು ಅಂತೇಳಿ ಬಂದು ಈ ಒಂದು ಜಾಗದಲ್ಲಿ ಕುಳಿತಿದ್ದೇನೋ ಅದನ್ನು ನಿಮ್ಮ ಮುಂದೆ ವಿವರವಾಗಿ ನಾನು ಹೇಳ್ತೇನೆ. ನಾನೀಗ ಒಂದು ವರ್ಷದಲ್ಲಿ ರೈತರ ದಿನಾಚರಣೆ ಅಂತ ಹೇಳಿ ಪ್ರತಿ ವರ್ಷವೂ ಆಗ್ತಾ ಇರ್ತದೆ, ಅಂತಾರಾಷ್ಟ್ರೀಯ ರೈತರ ದಿನಾಚರಣೆ ಅಂಥೇಳಿ. ಆ ಒಂದು ರೈತರ ದಿನಾಚರಣೆ ದಿನ ನಮ್ಮ ಸಂಘಗಳಲ್ಲಿ ಹೀಗೆ ಡಿಸ್ಕಷನ್ ಬಂತು, ಮತ್ತು ಒಂದು ಹಾಡು ಹೇಳಬೇಕಿತ್ತು ರಾಜೇಶ್ವರಿ ಅಕ್ಕ ಅಂಥೇಳಿ ಹೇಳಿದ್ರು. ಆವಾಗ ನಾನು ಅಂದ್ಕೊಂಡೆ, ಏನು ಮಾಡುವ ಅಂಥೇಳಿ ಒಂದು ದಿನ ಆಲೋಚನೆ ಮಾಡಿದೆ. ನಾನು ಮೊದಲಿರೋ ಹಾಡುಗಳನ್ನು ಹಾಡೋಗಿದ್ದ ಬದಲಿಗೆ ನಾನಾಗೆ ಒಂದು ಹಾಡು ಯಾಕೆ ಬರೀಬಾರ್ದು ರೈತರ ಬಗ್ಗೆ ಅನ್ನೋ ಒಂದು ಆಲೋಚನೆ ಬಂತು ನನಗೆ. ಹಾಗಾಗಿ ಒಂದು ದಿನ ಒಂದು ಕೂತ್ಕೊಂಡು ಅದನ್ನು ನಾನು ಏನಾದರೂ ಒಂದು ಹಾಡು ಹೀಗೆ ಮನೇಲಿದ್ದವಾಗ ಹಾಡು ಬರಿಬೇಕಂತ ಹೇಳಾದರೆ ಸ್ವಲ್ಪ ಸೈಡ್ ಹೋಗಿ ವಿಶ್ರಾಂತಿ ಸ್ಥಳದಲ್ಲಿ ಕೂತ್ಕೊಳ್ತೇನೆ. ಅಂದರೆ ಆ ಒಂದು ಹಾಡು ಬರೆಯೋ ಸಮಯದಲ್ಲಿ ನಮ್ಗೆ ಯಾವುದೋ ಒಂದು ಅಕ್ಷರಗಳು ಅದಲು ಬದಲು ಆಗಬಾರ್ದು. ಯಾಕಂದರೆ 10 ಸರಿ ನಾವು ಆಲೋಚನೆ ಮಾಡಿ ಆ ಅಕ್ಷರಗಳನ್ನು ನಾವು ಬರಿಬೇಕಾಗ್ತದೆ. ಆ ಸಮಯದಲ್ಲಿ ಏನೋ ಒಂದು ಶಬ್ದ ಆಯಿತು, ಯಾರೋ ಕರೆದ್ರು, ಯಾರೋ ಕೂಗಿದ್ರು ಅಂತ ಹೇಳಾದರೆ ಆ ಒಂದು ಸಾಲು ಅಲ್ಲಿ ಕಟ್ಟಾಗಿಬಿಡ್ತದೆ, ಅಂದರೆ ಅದು ಏನೋ ಬೇರೆ ಒಂದು ಸಾಲಿಗೆ ಹೋಗಿಬಿಡ್ತದೆ. ಹಾಗಾಗಿ ನಾನು ಯಾರೂ ಇಲ್ಲದ ಸ್ಥಳದಲ್ಲಿ ಕೂತ್ಕೊಂಡು ಅದನ್ನು ಬರೀತೇನೆ ಮನೆಯಲ್ಲಿದ್ದರೆ. ಹೊರಗಡೆ ಹೋದರೆ ಬೆಳಗಿಂದ ಸಂಜೆವರೆಗೆ ಆ ಟ್ರೈನಿಂಗಲ್ಲಿ ಇದ್ಕೊಂಡು ಸಂಜೆ ಸಮಯದಲ್ಲಿ ಒಂದು ಅರ್ಧ ಗಂಟೆ ನಾನು ಸ್ವಲ್ಪ ಸೈಡ್ ಕೂತ್ಕೊಂಡು ನಾನು ಅದು ಬರಿತೇನೆ. ಆ ಲೈನ್ಗಳನ್ನು ಬರೆದು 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 ಅಲ್ಲಿ ಜಾಯಿಂಟ್ ಮಾಡಬೇಕಾಗ್ತದೆ. ಜಾಯಿಂಟ್ ಮಾಡಿ ಅದರ ನಂತರ ಆ ಹಾಡನ್ನು ನಾನು ಸೇರಿಸ್ತೇನೆ. ಹಾಗಾಗಿ ಇವತ್ತು ನಾನು ನಮ್ಮ ಮನೆ ಹತ್ತಿರದ ತೋಟದಲ್ಲೇ ಕೂತ್ಕೊಂಡಿದ್ದೇನೆ. ತೋಟದಲ್ಲಿ ಕೂತ್ಕೊಂಡವಾಗ ನನಗೆ ಅನಿಸ್ತು, ನಾ ಈ ಹಾಡು ಯಾಕೆ ಹಾಡಬಾರ್ದು ಅಂದರೆ, ನಿಜವಾಗಲೂ ಒಬ್ಬ ರೈತರು ಇಲ್ಲದಿದ್ದರೆ ನಮ್ಮ ಬದುಕು ಏನಾಗಿತ್ತು ಅನ್ನೋದನ್ನು ಈ ಒಂದು ಹಾಡಿನಲ್ಲಿ ಅರ್ಥ ಇದೆ. ಆ ಥರ ನಾನು ಬರೆದಿದ್ದೇನೆ. ಇವಾಗೆಲ್ಲ ಒಂದು ಅಕ್ಕಿ ತೊಗೊಳ್ಬೇಕಾದ್ರೂ ತುಂಬ ರೇಟ್ ಆಗಿದೆ. ಆ ಅಕ್ಕಿಯನ್ನು ರೈತರು ಬೆಳೀದೇ ಇದ್ದರೆ, ಅವರು ಭತ್ತನೇ ಬೆಳೀದೇ ಇದ್ದರೆ ನಾವು ಅಕ್ಕಿ ತೊಗೊಳ್ಲಿಕ್ಕಾಗೋದಿಲ್ಲ. ಹಾಗಾಗಿ ಈ ಒಂದು ಭತ್ತಕ್ಕೆ ಯಾವ ಥರ ಅವರು ಸಪೋರ್ಟ್ ಹಾಕ್ತಾರೆ, ಎಫರ್ಟ್ ಹಾಕ್ತಾರೆ ಮತ್ತು ಎಷ್ಟು ಶ್ರಮ ಪಡ್ತಾರೆ ಅನ್ನೋದನ್ನು ಈ ಒಂದು ರೈತರಿಗೊಂದೇ ಗೊತ್ತಿರ್ತದೆ. ಅವರು ಬೆವರು ಸುರಿಸಿ ದುಡಿದ್ರೆ ಮಾತ್ರ ನಾವು ಅದನ್ನು ಊಟ ಮಾಡಬೇಕು. ಇಲ್ಲ ಅಂತ ಹೇಳಾದರೆ ಎಲ್ಲೋ ಒಂದು ವರ್ಷ ಅವ್ರಿಗೆ ಪಾಪ ಮಳೆ ಬೆಳೆ ಇಲ್ಲದೆ ರೈತರ ಬಗ್ಗೆ ಅವ್ರೇನೋ ಹಾನಿ ಆಗೋಯ್ತು ಅಂತ ಹೇಳಿದ್ರೆ ಬೆಳೆ ಅವ್ರದ್ದು ಪಾಪ ಅವರು ಸಾಲ ಸೂಲ ಮಾಡ್ಕೊಂಡು ಅವರು ಆ ಒಂದು ಬೆಳೆಯನ್ನು ಬೆಳೆದಿರ್ತಾರೆ. ಅಂದರೆ ಬೇರೆಯವ್ರ ಹತ್ರ ಎಲ್ಲೋ ಹೋಗಿ ಬ್ಯಾಂಕಲ್ಲೋ ಅಥವಾ ಎಲ್ಲೋ ಕೊಡುವಂಥವ್ರ ಹತ್ರನೂ ಹೋಗಿ ಈ ಒಂದು ಸಾಲವನ್ನು ತಗೊಂಡು ಅವರು ಪಾಪ ಆ ಒಂದು ಬೆಳೆಗೆ ಹಾಕಿರ್ತಾರೆ. ಆ ಬೆಳೆ ಅವ್ರಿಗೆ ಕೈಗೆ ಸಿಕ್ಕಿದರೆ ಅಲ್ಲಿಂದ ಅಲ್ಲಿಗೆ ಆದರೂ ಅವರಿಗೆ ಅಷ್ಟೇನು ಕಷ್ಟ ಇರುವುದಿಲ್ಲ. ಆದರೆ ಆ ಬೆಳೆ ಅವ್ರ ಕೈಗೆ ಸಿಗಲಿಲ್ಲ ಅಂತ ಹೇಳಾದರೆ ಪಾಪ ಎಷ್ಟೋ ಜನ ನಾವು ಕೇಳ್ತೇವೆ ಟಿವಿಯಲ್ಲಿ, ಅದರಲ್ಲಿ ಇದರಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತೇಳಿ ನಾವು ಕೇಳ್ತೇವೆ. ಅದು ಒಂಥರ ದುಃಖದ ಸಂಗತಿ. ಯಾಕಂದರೆ ನಿಜವಾಗಲೂ ಆ ಒಂದು ದುಡಿದು ಇಡೀ ಒಂದು ಈಗ ಭತ್ತದ ನಟ್ಟಿ ಮಾಡಿ ಆ ಒಂದು ಭತ್ತ ತೆಗಿಬೇಕಾದ್ರೆ ಕನಿಷ್ಠ ಅಂದರೂ ಒಂದು 6ರಿಂದ 7 ತಿಂಗಳ ಹೋಗೇ ಹೋಗ್ತದೆ. ಅಷ್ಟು ಶ್ರಮಪಟ್ಟು ಬೇರೆ ಕೆಲಸ ಮಾಡೋದೇನೆ ಆ ಒಂದು ಶ್ರಮಪಟ್ಟು ಅಲ್ಲಿ ನಾಟಿ ಮಾಡಿ ಭತ್ತ ತೊಗೊಂಡೋಗಿ ಭತ್ತ ಹಾಕಿ ಆ ಸಸಿ ಮೊಳಕೆ ಆದಮೇಲೆ ಅದನ್ನು ಹೂಡಿ ಗದ್ದೆ ಅದನ್ನು ನಟ್ಟಿ ಹಾಕಿ ಕಳೆ ತೆಗೆದು ಔಷಧಿಗಳನ್ನು ಹೊಡೆದು ಗೊಬ್ಬರ ಹೊಡೆದು ಎಲ್ಲ ರೆಡಿ ಮಾಡ್ತಾರೆ ಅವರು. ಅಷ್ಟು ರೆಡಿ ಮಾಡಿದ ಮೇಲೆ ಅದಕ್ಕೆ ಮಳೆ ಇಲ್ಲ ಅಥವಾ ನೀರಿಲ್ಲ ಅಂದ ಕೂಡಲೇ ಅವರಿಗೆ ಒಂಥರ ಬೇಜಾರು. ಆ ಒಂದು ಬೇಸರ ಅವರಿಗೆ ಯಾವತ್ತೂ ಬರಬಾರ್ದು. ಅಂದರೆ ನಾವು ಅವ್ರ ಜೊತೇಲಿ ಇದ್ದೇವೆ, ಒಂದು ಯಾರ ಹತ್ರನೂ ಯಾವುದೇ ಒಂದು ವ್ಯಕ್ತಿಗೆ ದುಡ್ಡು ಕೊಟ್ಟು ಮಾತಾಡಿಸ್ಲಿಕ್ಕಾಗೋದಿಲ್ಲ.
ಸಮಾಧಾನಕರ ಒಂದು ಮಾತನ್ನು ಹೇಳಿದರೆ ಅವನಿಗಷ್ಟೇ ಖುಷಿ, ಯಾರಿಗೇ ಆಗಲಿ ಅಷ್ಟೇ ಅವ್ರಿಗೆ ಖುಷಿ ಆಗ್ತದೆ. ಅಯ್ಯೋ, ನಮ್ಮ ಬಗ್ಗೆ ಇಷ್ಟು ಕಾಳಜಿಯಿಂದ ಇವರು ಮಾತಾಡ್ತಾ ಇದ್ದಾರಲ್ಲ ಅನ್ನೋದೇ ಅವರಿಗೊಂದು ಖುಷಿ ಆಗುತ್ತದೆ. ಹಾಗಾಗಿ ನನಗೆ ರೈತರಂದರೂ ಖುಷಿ, ಹಾಗೆ ಪರಿಸರ ಅಂದರೂ ಖುಷಿನೇ ನನಗೆ. ಎಲ್ಲ ನಾವು ಹುಟ್ಟಿ ಬೆಳೆದ ಮೇಲೆ ಎಲ್ಲ ರಂಗದಲ್ಲೂ, ನಾ ಹಿಂದೊಂದು ವಿಡಿಯೋದಲ್ಲಿ ಹಾಕಿದ್ದೆ, ಎಲ್ಲ ರಂಗದಲ್ಲೂ ನಾವು ಇರಬೇಕು. ಒಂದೇ ರಂಗದಲ್ಲಿ ಇದ್ದರೆ ಅದು ಯಾವುದೇ ಒಂದು ಸ್ವಾರ್ಥಕ ಅಲ್ಲ. ಪ್ರತಿಯೊಂದು ರಂಗದಲ್ಲಿ ನಾವಿದ್ದರೆ ಅದು ನಮ್ಮ ಹತ್ರ ಆಗ್ತದೆಯೋ ಬಿಡ್ತದೆಯೋ ಗೊತ್ತಿಲ್ಲ ಮುಂದೆ ಹೋಗಲಿಕ್ಕೆ, ಆದರೆ ನಾನು ಅದರಲ್ಲಿ ಇದ್ದೆ ಅನ್ನೋದನ್ನು ನಾವು ಮಾಡ್ಕೊಳ್ಬೇಕು ಅನ್ನೋದು. ಹಾಗೇಳಿ ನಾನು ಗದ್ದೆ ನೆಟ್ಟಿ ಹಾಕಿದ್ದೇನೆ, ಸಸಿ ಕಿತ್ತಿದ್ದೇನೆ, ಕಳೆ ತೆಗೆದಿದ್ದೇನೆ, ಹಾಗೆ ಭತ್ತ ಕೊಯ್ದಿದ್ದೇನೆ. ಎಲ್ಲ ನಾನು ಹಳ್ಳಿಯಲ್ಲಿ ಇದ್ಕೊಂಡು ನಾನು ಕೆಲಸ ಮಾಡಿದವಳೆ. ನಾನು ಒಂದು ಹಳ್ಳಿಯ ಜೀವನವನ್ನು ನಡೆಸ್ಕೊಂಡು ಬಂದವಳೆ. ನನಗೆಲ್ಲ ಅದ್ರ ಬಗ್ಗೆ ಅನುಭವ ಇದೆ. ಹಾಗಾಗಿ ಇವಾಗ ಒಂದು 7-8 ವರ್ಷದಿಂದ ಸ್ವಲ್ಪ ಕೆಲಸಕ್ಕೆಲ್ಲ ನಾನು ಹೋಗೋದು ಕಡಿಮೆ ಆಗ್ತಾಯಿದೆ. ಅಂದರೆ ನಂದು ಸೋಷಲ್ ವರ್ಕ್ಗಳೇ ಹೆಚ್ಚಾಗಿರೋದ್ರಿಂದ ಈ ಥರ ಕೆಲಸಗಳಂದರೆ ಇಷ್ಟು ವರ್ಷ ನಾನು ಕೂಲಿ ಕೆಲಸ ಮಾಡಿ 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 ನಾನು ಈ ಕೆಲಸಗಳನ್ನು ಮಾಡಿದ್ದೇನೆ. ಇವಾಗ ಒಂದು ಸ್ವಲ್ಪ ಹೆಚ್ಚಿಗೆ ನಾನು ಒಂದು ಸ್ವಯಂ ಪ್ರೇರಿತವಾಗಿ ಇಂಥ ಕೆಲಸಗಳನ್ನು ಮಾಡುವ ಸಾಮಾಜಿಕವಾಗಿ ಅಂಥೇಳಿ ನಾನೀಗ ಹೊರಗೆ ಬಿದ್ದಿದ್ದಕ್ಕೆ ಸ್ವಲ್ಪ ಕಡಿಮೆ ಆಗಿದೆ. ಇಲ್ಲಾಂದರೆ ಇವಾಗಲೂ ಭತ್ತ ಕುಟ್ಟಿ ನಾವು ಅಕ್ಕಿ ಮಾಡಿ ತಿನ್ನಬೇಕಿತ್ತು. ಭತ್ತ ಕುಟ್ಟಿ ಅಕ್ಕಿ ಮಾಡಿ ಅದನ್ನು ಅನ್ನ ಬೇಯಿಸಬೇಕು. ಮಧ್ಯಾಹ್ನದ ಮಧ್ಯಾಹ್ನ, ಸಂಜೆ ಸಂಜೆನೇ ಮಾಡಬೇಕಿತ್ತು. ಆ ಥರ ಎಲ್ಲ ನಾವು ಮಾಡಿ ಊಟ ಮಾಡಿದವರು. ಹಾಗಾಗಿ ನಮಗೆ ರೈತರ ಜೀವನ ಅಂದ್ರೇನು, ಕೂಲಿ ಜೀವನ ಅಂದ್ರೇನು ಎಲ್ಲವನ್ನು ನಾವು ಅನುಭವಿಸಿದ್ದೇ ಇದೆ. ಅಂದರೆ ಹಿಂದಿನ ಜನ ಹೇಳ್ತಿದ್ರು, ಹಿರಿಯರು ಹಿಂಗೆ ಮಾಡ್ತಿದ್ರು, ಗಡ್ಡೆ ಗೆಣಸು ತಿಂತಿದ್ರು, ನಾವು ಹಂಗೆ ಮಾಡ್ತಿದ್ರು, ಹಿಂಗೆ ಮಾಡ್ತಿದ್ರು. ಅಷ್ಟು ಲೆವೆಲಿಗೆ ನಾವು ಮುಟ್ಟದೇ ಇದ್ದರೂ ಸಹ ನಾವೊಂದು ಊಟ ಮಾಡೋ ಸಮಯದಲ್ಲಿ ಆ ಭತ್ತದಿಂದ ಅಕ್ಕಿ ನಾವು ಮಾಡ್ಕೊಳ್ಬೇಕಿತ್ತು. ಅಂದರೆ ನಮಗೆ ಮಿಲ್ಲಿಗೆಲ್ಲ ತೊಗೊಂಡು ಹೋಗಲಿಕ್ಕೆ ಭತ್ತ ಸುಮಾರು ದೂರ ಇರ್ತಿತ್ತು. ಇಲ್ಲ ಅಂದರೂ ಒಂದು 20-25 ಕಿಲೋಮೀಟ್ರು ಹೋಗ್ಬೇಕು ನಾವು ಮಿಲ್ಲಿಗೆ ತೊಗೊಂಡು ಹೋಗೋದಾದರೆ. ಅವಾಗ ಗಾಡಿಯೆಲ್ಲ ಈ ರೋಡಲ್ಲಿ ಬರ್ತಾ ಇರಲಿಲ್ಲ ಆಗಿತ್ತು. ಆ ಸಮಯದಲ್ಲಿ ನಾವು ಭತ್ತ ಕುಟ್ಟಿ ಅಕ್ಕಿ ಮಾಡಿ ಮನೆಯಲ್ಲೇ ನ್ಯಾಚುರ್ನಲ್ ಅಕ್ಕಿಯನ್ನು ಮಾಡು ನಾವು ಊಟ ಮಾಡ್ತಿದ್ವಿ. ಇವಾಗ ಮಿಲ್ಲಿಗೆ ತೊಗೊಂಡು ಹೋಗಿ ಅಕ್ಕಿ ಮಾಡ್ಕೊಂಡು ಬರ್ತಾರೆ. ಅದು ಪಾಲಿಶ್ ಆಗಿರೋ ಅಕ್ಕಿ, ಅದನ್ನು ತಿಂದರೂ ಸಮೇತ ಒಂಥರ ಹೊಟ್ಟೆಯಲ್ಲೆಲ್ಲ ಕಚ್ಚಿದಂಗೆ ಆಗೋದು ಒಂಥರ ಆಗ್ತದೆ. ಅದು ಹಾಗಲ್ಲ. ಆ್ಯಕ್ಚುಲಿ ಮಿಲ್ಲಿಗೆ ತೊಗೊಂಡು ಹೋಗೋದಕ್ಕಿಂತ ಮನೆಯಲ್ಲೇ ಕುಟ್ಟಿ ಮಾಡಿದ ಅಕ್ಕಿ ನ್ಯಾಚುರ್ನಲ್ ಇರ್ತದೆ. ಅದರಲ್ಲಿ ಯಾವುದೇ ಒಂದು ಬೇರೆ ಪೌಡ್ರ್ ಇರುವುದಿಲ್ಲ, ಯಾವ ಮಿಕ್ಸು ಇರುವುದಿಲ್ಲ. ಫ್ರೆಂಡ್ಸ್, ನಾ ಇದು ಒಂದು ಹೇಳ್ತೇನೆ, ಇವಾಗಲೂ ಸಮೇತ ಅಕ್ಕಿಯನ್ನು ಕುಟ್ಟಿ ಅಥವಾ ನೀವು ಮಿಲ್ಲಿಗೆ ತೊಗೊಂಡು ಹೋದರೂ ಪಾಲಿಸ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಅದು ಮೀಡಿಯಮ್ ಸೈಜ್ ಮಾಡ್ಕೊಂಡು ಬರ್ರಿ. ಕೆಂಪು ಅಕ್ಕಿ ಥರ ಇರ್ತದೆ, ಭತ್ತದಲ್ಲಿ ಕೆಂಪು ಅಕ್ಕಿ ಥರ ಆಗ್ತದೆ. ಆ ಅಕ್ಕಿಯನ್ನು ಮಾಡ್ಕೊಂಡು ಬಂದು ಅಡುಗೆಯನ್ನು ಮಾಡಿ ಊಟ ಮಾಡಿದರೆ ಕಾಯಿಲೆಗಳು ನಮಗೆ ಬರೋದು ಕಡಿಮೆ.
ತುಂಬ ಈ ಫುಡ್ಡು ಇದರಿಂದ ನಮಗೆ ತುಂಬ ಕಾಯಿಲೆಗಳು ಬರ್ತಾ ಇದೆ. ಇದೇ ನಾವು ನ್ಯಾಚುರ್ನಲ್ಲಿ ಯಾವಾಗ ನಾವು ತಿಂತಾ ಇಲ್ಲ, ಎಲ್ಲ ಔಟ್ ಫುಡ್ಡುಗಳನ್ನೇ ನಾವು ತಿಂತಾ ಇರೋದ್ರಿಂದನೇ ನಮ್ಗೆ ಈ ಥರದ ಕಾಯಿಲೆಗಳು ಇವಾಗ ಹೆಚ್ಚಿನದಾಗಿ ಬರ್ತಾ ಇರೋದು, ಆಯಿತಾ? ಹಾಗಾಗಿ ಇಷ್ಟೆಲ್ಲ ಹೊತ್ತು ನಿಮ್ಮ ಜೊತೆಯಲ್ಲಿ ನಾನು ಈ ಥರ ಮಾತಾಡಿದ್ದೇನೆ. ಆದರೆ ಇವಾಗಲೇ ನಾವೊಂದು ರೈತರ ಬಗ್ಗೆ ನಾವೊಂದು ಹಾಡು ಹೇಳಿದರೆ ಎಷ್ಟು ಚೆನ್ನಾಗಿರ್ತದೆ ಹೇಳಿ, ಅವರ ಮನಸ್ಸಿಗೂ ಎಷ್ಟು ನೆಮ್ಮದಿ ಸಿಗ್ತದೆ ಹೇಳಿ, ಅಲ್ವಾ? ಹಾಗಾದರೆ ತಡ ಮಾಡೋದು ಬೇಡ. ಈಗ ಒಂದು ತುಣುಕನ್ನು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಚ್ಚರವಿರಬೇಕು, ನಾವೆಲ್ಲ ಎಚ್ಚರ ಇರಬೇಕು, ಎಚ್ಚರವಿರಬೇಕು, ನಾವೆಲ್ಲ ಎಚ್ಚರ ಇರಬೇಕು. ಎಚ್ಚೆತ್ತುಕೊಳ್ಳದಿದ್ದರೆ ನಮ್ಮದು ಕಟ್ಟಿಟ್ಟ ಬುತ್ತಿ, ಎಚ್ಚೆತ್ತುಕೊಳ್ಳದಿದ್ದರೆ ನಮ್ಮದು ಕಟ್ಟಿಟ್ಟ ಬುತ್ತಿ, ಕಟ್ಟಿಟ್ಟ ಬುತ್ತಿ ರೋಗಕ್ಕೆ ತುತ್ತಾಗುವ ವ್ಯಕ್ತಿ, ಕಟ್ಟಿಟ್ಟ ಬುತ್ತಿ ರೋಗಕ್ಕೆ ತುತ್ತಾಗುವ ವ್ಯಕ್ತಿ. ಎಚ್ಚರ ಇರಬೇಕು, ನಾವೆಲ್ಲ ಎಚ್ಚರ ಇರಬೇಕು, ಎಚ್ಚರವಿರಬೇಕು, ನಾವೆಲ್ಲ ಎಚ್ಚರ ಇರಬೇಕು. ಬನ್ನಿರಿ ಅಕ್ಕ, ಬನ್ನಿರಿ ಅಣ್ಣ, ರೈತರ ಕಾಣೋಣ. ಬನ್ನಿರಿ ಅಕ್ಕ, ಬನ್ನಿರಿ ಅಣ್ಣ, ರೈತರ ಕಾಣೋಣ, ನಾವೆಲ್ಲ ರೈತರ ಕಾಣೋಣ. ರೈತರು ಬೆಳೆದ ಬೆಳೆಯನ್ನು ತಿಂದು ಆರೋಗ್ಯರಾಗೋಣ, ನಾವೆಲ್ಲ ಆರೋಗ್ಯರಾಗೋಣ, ಆರೋಗ್ಯರಾಗೋಣ, ನೆಮ್ಮದಿ ಜೀವನ ನಡೆಸೋಣ, ನಾವೆಲ್ಲ ನೆಮ್ಮದಿ ಜೀವನ ನಡೆಸೋಣ. ಎಚ್ಚರವಿರಬೇಕು, ನಾವೆಲ್ಲ ಎಚ್ಚರವಿರಬೇಕು, ಎಚ್ಚರವಿರಬೇಕು, ನಾವೆಲ್ಲ ಎಚ್ಚರ ಇರಬೇಕು. ಎಚ್ಚೆತ್ತುಕೊಳ್ಳದೆ.